ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಹನುಮಾನ್ ಚಾಲೀಸ್. ಹನುಮಾನ್ ಚಾಲೀಸ್ ಯಾವ ಥರ ಓದಬೇಕು ಮತ್ತು ಅದ್ರ ಪ್ರೊಸೀಜರ್ ಎಲ್ಲ ಹೇಗೆ ಅಂತ ಅಂದ್ಬಿಟ್ಟು ಒಂದು ಈ ವಿಡಿಯೋ ಮುಖಾಂತರವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ಟೈಮಲ್ಲಿ ಸ್ಟಾರ್ಟ್ ಮಾಡಬೇಕು ಮತ್ತು ಎಷ್ಟು ದಿನ ಓದಬೇಕು, ಎಷ್ಟು ಬಾರಿ ಓದಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಸಂಪೂರ್ಣ, ಮತ್ತು ಇದರಿಂದ ಏನು ಬೆನಿಫಿಟ್ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಈ ಒಂದು ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಹೇಳೋ ಏನು ಹನುಮಾನ್ ಬಗ್ಗೆ ಹೇಳ್ಬೇಕಂದ್ರೆ, ಹನುಮಾನು ಶಕ್ತಿ ಶಕ್ತಿಶಾಲಿವಂತನು ಮತ್ತು ಬುದ್ಧಿಶಾಲಿವಂತ ಅನ್ನೋದು ನಮಗೆಲ್ಲ ಗೊತ್ತಿರೋದು. ಅದೇನೇ ಹನುಮಾನಿನ ಪವರ್ ಏನಂದರೆ ಇಡೀ ಜಗತ್ತಿಗೆಲ್ಲರೂ ಮೀರಿಸ್ತಕ್ಕಂಥ ಪವರ್ ಯಾರಿಗನ ಇದೆ ಅಂತಂದರೆ ಹನುಮಾನಿಗೆ ಮಾತ್ರನೇ, ಅಂದರೆ ಆಂಜನೇಯನಿಗೆ ಮಾತ್ರನೇ. ಅದೇ ರೀತಿಯಲ್ಲಿ ನೀನೆ ನಮ್ಮ ಹನುಮಾನ್ ಒಂದೇ ಒಂದು ಅಷ್ಟು ಶಕ್ತಿಶಾಲಿ ಆದ್ರೂ ಒಂದೇ ಒಂದು ಪರ್ಸೆಂಟ್ ಸಹ ಅಹಂಕಾರವನ್ನು ತೋರಿಸ್ಕೊಳಲ್ಲ ಯಾರು ನಮ್ಮ ಹನುಮಂತ. ಆದ್ರಿಂದ ಶ್ರೀರಾಮ ಒಂದು ಮಾತು ಕೇಳ್ತಾನಂತೆ, ಯಾರನ್ನ? ಹನುಮಂತನ, ಹೆಂಗೆ ನೀನು ಲಂಕೆಯನ್ನೆಲ್ಲಾನು ಸುಟ್ಟಿ ಭಸ್ಮ ಮಾಡಿ ಬಂದೆ ಅಂದಾಗ ಅವಾಗ ಹನುಮಂತ ಒಂದು ಉತ್ತರ ಉತ್ತರ ಕೊಡ್ತಾನಂತೆ. ಏನಂತಂದ್ರೆ, ಆ ಒಂದು ಭಸ್ಮ ಮಾಡಿರ್ತಕ್ಕಂಥದ್ದು ಅಂದ್ರೆ ಆ ಒಂದು ಸುಟ್ಟು ಬಂದು ನಾನ್ ಮಾಡಿಲ್ಲ, ಆ ಒಂದು ರಾವಣನ ಅಹಂಕಾರದಿಂದನೇ ಆ ಲಂಕೆ ಎಲ್ಲಾನು ಸಂಪೂರ್ಣವಾಗಿ ಭಸ್ಮವಾಗಲು ಕಾರಣವಾಯಿತು ಅಂತ ಅಂದ್ಬಿಟ್ಟು ಹನುಮಂತ ಹೇಳ್ತಾನಂತೆ. ಅದೇ ರೀತಿಯಲ್ಲಿ ನಾವು ಈ ರಾಮಾಯಣದಲ್ಲಿ ಏನನ್ನ ಎಲ್ಲಿ ಸಹ ನಾನು ನಂದು ಅನ್ನೋದ್ರ ಬಗ್ಗೆ ಸಹ ಹನುಮಾನನು ಎಲ್ಲಿ ಸಹ ಹೇಳ್ಕೊಂಡಿಲ್ಲ. ಯಾವುದು ರಾಮಾಯಣನ ಹೋದ್ರೆ ಒಂದ್ಸಲ ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಅದೇ ರೀತಿಲಿ ತುಳಸಿದಾಸರು ಬಂದ್ಬಿಟ್ಟು ಈ ಒಂದು ಹನುಮಾನ್ ಚಾಲೀಸ್ ಬರೆಯಕ್ ಮುಂಚೆ ಹನುಮಂತನನ್ನ ಕೇಳ್ತಾನಂತೆ, ಈ ತರ ಈ ತರ ಇದನ್ನ ಬರೀಬಹುದಾ ಅಂತ ಅಂದ್ಬಿಟ್ಟು ಹನುಮಾನ್ನ ಕೇಳಿದಾಗ ಅವಾಗ ಹನುಮಾನ್ ಹೇಳ್ತಾನಂತಂದ್ರೆ, ಅವಾಗ ಆಂಜನೇಯನು ಸಹ ಹೇಳ್ತಾನೆ ಎಲ್ಲಿ ಬರಿಬೇಡ ಅಂತ ಅಂದ್ಬಿಟ್ಟೆ ಸಹ ಅಂತ ಅಂತಾರೆ ಯಾರು ಹನುಮಂತ. ಆದ್ರಿಂದ ತುಳಸಿದಾಸರು ಏನ್ ಮಾಡ್ತಾರೆ ಅಂದ್ರೆ, ಆ ರಾಮನ ಗುಣಗಾನವನ್ನು ಅದ್ರಲ್ಲಿ ಅಂದ್ರೆ ಒಂದು ಲೈನ್ಗಳಲ್ಲಿ ಸೇರಿಸ್ಕೊಂಡು ಬರ್ದಿರ್ತಾರೆ ಯಾರು ತುಳಸಿದಾರ. ಅದ್ರಲ್ಲಿ ನೀವು ಒಂದ್ ಲೈನ್ ಕೇಳ್ಬೋದು ಬೇಕಾದ್ರೆ, ರಾಮದೂತ ಅತುಲಿತ ಧಾಮ ಅಂತ ಅಂದ್ಬಿಟ್ಟು ಒಂದು ಲೈನ್ ನೀವು ಕೇಳಿರ್ತೀರಿ ಈ ಒಂದು ಹನುಮಾನ್ ಚಾಲೀಸಲ್ಲಿನೇ. ರಾಮನ ಬಗ್ಗೆ ಹೋಲಿಸ್ಕೊಂಡು, ಶ್ರೀರಾಮನ ಬಗ್ಗೆ ಹೋಲಿಸ್ಕೊಂಡು ಈ ಆಂಜನೇಯನ ಬಗ್ಗೆನೂ ಬರ್ದಿರ್ತಕ್ಕಂಥದ್ದು. ಆದ್ರಿಂದ ನಾವು ಏನನ್ನ ಬೇಡ್ಕೊಬೇಕಂದ್ರೆ ರಾಮನ ದೇವಸ್ಥಾನಕ್ಕೆ ಹೋದಾಗ ಆಂಜನೇಯನ ಬಗ್ಗೆ ಬೇ ಆ ಒಂದು ಮನ್ಸಲ್ಲಿ ನೆನ್ಸ್ಕೊಂಡು ಬೇಡ್ಕೊಂಡ್ರೆ ರಾಮನ ಖುಷಿ ಆಗತ್ತಂತೆ. ಮತ್ತೆ ಈ ಒಂದು ಆಂಜನೇಯನ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ರಾಮನ ಬಗ್ಗೆ ಕೇಳ್ಕೊಬೇಕು, ರಾಮನ ಬಗ್ಗೆ ಒಂದು ಆಂಜನೇಯ ದೇವಸ್ಥಾನದಲ್ಲಿ ಕೇಳ್ಕೊಬೇಕು. ಅವಾಗ ಅವ್ರು ಖುಷಿ ಬೀಳ್ತಾರಂತೆ. ಅವಾಗ ನಮ್ಗೆ ಒಂದು ಪ್ರತಿಫಲ ಅನ್ನೋದು ಬೇಗ ಅನುಗ್ರಹ ಆಗುತ್ತೆ. ಅದೇ ರೀತಿಯಲ್ಲಿ ನೀನೆ ಈ ಒಂದು ವಿಚಾರವನ್ನು ಏನ್ ವಿಡಿಯೋ ಮಾಡ್ತಾ ಇರೋದು ಅನ್ನೋದ್ರ ಮುಂಚೆ ಈ ಒಂದು ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು ಅಂದ್ಬಿಟ್ಟು ಒಂದು ಸಣ್ಣದಾಗಿ ತಿಳಿಸ್ಕೊಡ್ತಾ ಇರೋದು. ಮತ್ತೆ ಈ ಒಂದು ಹನುಮಾನ್ ಚಾಲೀಸ ಬಗ್ಗೆ ಇದ್ರಲ್ಲಿ ನಿಮ್ಗೆ ಇಷ್ಟರಲ್ಲಿ ಏನ್ ಅರ್ಥ ಆಯ್ತು ಅಂತಂದ್ರೆ, ಎಲ್ಲಿನೂ ಸಹ ಈ ಒಂದು ಹನುಮಾನಿಗೆ ಎಷ್ಟು ಶಕ್ತಿಶಾಲಿ, ಎಷ್ಟೇ ಬುದ್ಧಿವಂತ ತಾನೆ ಆದ್ರೂ ಸಹ ಒಂದು ಹನುಮಂತನಿಗೆ ಒಂದು ಅಹಂಕಾರ ಅಂತಕ್ಕಂತ ಇಲ್ಲ. ಆದ್ರಿಂದ ನೆನೆನೆ ಇಡೀ ಜಗತ್ತಲ್ಲಿ ನಮ್ಗೆ ಯಾಕೆ ಹೇಳಿ ಹನುಮಂತನ ಜಾಸ್ತಿ ಪ್ರೀತಿಸ್ತಾರೆ ಅಂದ್ರೆ ಈ ಒಂದು ಉದ್ದೇಶ ಕಾರಣದಿಂದನೇನೆ. ಹಾಗಾಗಿ ನಾವು ಹನುಮಾನ್ ಚಾಲೀಸವನ್ನ ನಾವು ಪಠಿಸಿದ್ರೆ ಅದೇ ಅದು ಆದಷ್ಟು ಶಕ್ತಿಯನ್ನು ತುಂಬುತ್ತೆ. ಮತ್ತೆ ನಾವು ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ನಾವು ಇರ್ತಕ್ಕಂಥ ಸುತ್ತಮುತ್ತಲು ಇರೋದೆಲ್ಲ ನಮ್ಗೆ ಯಾವುದೇ ಒಂದು ಮಾಟ ಮಂತ್ರ ಮಾಡಿಸಿರ್ಬೋದು, ಏನೇ ಇತ್ಯಾದಿ ಮಾಡಿಸಿರ್ಬೋದು, ಅವೇನೂ ಸಹ ಈ ಹನುಮಾನ್ ಚಾಲೀಸನ ಇಪ್ಪತ್ತೊಂದು ದಿನಗಳು ಸಹ ಪ್ರತಿ ದಿನಾನೂ ಏಳು ಬಾರಿ ತರ ನಾವು ಓದಬೇಕು, ಅಥವಾ ಓದಕ್ ಬಂದು ಅಟ್ಲೀಸ್ಟ್ ಕೇಳಿಸ್ಕೊಬೇಕು. ಮಾಡಿದ್ರೆ ನಮ್ಗೆ ಯಾವುದು ಸಹ ಈ ಭಯ ಭೀತಿ ಅಂತಕ್ಕಂಥದ್ದು ಯಾವ್ದು ಇರಲ್ಲ. ಅದೇ ರೀತಿ ಆರೋಗ್ಯ ಭಾಗ್ಯವನ್ನು ಚೆನ್ನಾಗಿ ಬರ ನೀಡ್ತಕ್ಕಂಥದ್ದು ಈ ಒಂದು ಹನುಮಾನ್ ಚಾಲೀಸಲ್ಲಿದೆ. ಅದೇ ರೀತಿಯಲ್ಲಿ ಈ ಈ ಒಂದು ಹನುಮಾನ್ ಚಾಲೀಸನ ಯಾವ ಸಮಯದಲ್ಲಿ ಓದಬೇಕು ಅನ್ನೋದ್ರ ಬಗ್ಗೆ ಆದ್ರೆ, ಬೆಳಗಿನ ಸಮಯದಲ್ಲಿ ಅಂದ್ರೆ ಒಂದು ನಾಲ್ಕು ಕಾಲಿಂದ ಆರು ಗಂಟೆ ಒಳಗಡೆ ಸ್ಟಾರ್ಟ್ ಅಂದ್ರೆ ಮಾಡಿಕೊಂಡ್ರೆ ನಮ್ಮ ಇಡೀ ಒಂದು ರಾತ್ರಿ ಒಳಗಡೆ ಅಂದ್ರೆ ಸಂಜೆ ಒಳಗಡೆ ನಾವು ಏಳು ಬಾರಿ ಓದ್ಬೋದು ನಾವು, ಅಂದ್ರೆ ಓದ್ಬೇಕು ಪ್ರತಿ ದಿನನೂ. ಅದೇ ರೀತಿಯಲ್ಲಿ ನಿನ್ನೆ ಎಷ್ಟು ದಿನ, ಇಪ್ಪತ್ತೊಂದು ದಿನಗಳ ಕಾಲ ಅಥವಾ ತಪ್ಪದೆ ನಲವತ್ತೆಂಟು ದಿನಗಳ ಕಾಲ ಮಾಡಬಹುದು. ಅದನ್ನ ಮಾಡಿದ್ರೆ ಅದಕ್ಕೆ ಆದಂಥ ಪವರ್ ಅನ್ನೋದು ನಮಗೆ, ನಮ್ಮ ಇಡೀ ನಮಗೆ ಅಲ್ಲ ನಮ್ಮ ಕುಟುಂಬದ ಸಮೇತವಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಈ ಹನುಮಾನ್ ಚಾಲೀಸನ್ನು ಓದ್ಲಿ ಓದಿ ಓದಿ ಅಂತ ಅಂತ ಹಂಗೆ ಏನೇ ಕಷ್ಟ ಇರ್ಬೋದು, ಏನೇ ಆಗಿರ್ತಕ್ಕಂಥದ್ದು ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಹನುಮಾನ್ ಚಾಲೀಸ ಬಗ್ಗೆ. ಮತ್ತೆ ಇದೇ ರೀತಿಯಲ್ಲಿ ಹನುಮಾನ್ ಚಾಲೀಸನ ಎಷ್ಟೋ ಒಂದು ಜನ ಓದ್ತಾರೆ. ಬಟ್ ಏನಂದ್ರೆ ಸುಮಾರು ಒಂದು ನೂ ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ನೂರು ಜನ ಓದ್ತಾರೆ ಅನ್ಕೊಳ್ಳಿ. ಆ ನೂರು ಜನದಲ್ಲಿ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಇಪ್ಪತ್ತು ಜನ ಮಾತ್ರ ಅದನ್ನ ಕಂಪ್ಲೀಟ್ ಮಾಡಕ್ ಸಾಧ್ಯ. ಇನ್ನು ಎಂಬತ್ತು ಜನ ಅಂದ್ರೆ ಎಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಮಾಡಕ್ ಸಾಧ್ಯನೇ ಆಗಲ್ಲ. ಅದು ಇದು ಅಡ್ಡಂಕ, ಅದು ಇದು ಏನೇನೋ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಮತ್ತೆ ಇದನ್ನ ಎಲ್ಲರೂ ಓದ್ಬೋದಾ? ಓದು. ಮತ್ತೆ ಅದನ್ನು ಕ್ವಶನ್ ಕೇಳ್ತಾರೆ, ಹೆಣ್ಮಕ್ಳು ಓದ್ಬೋದಾ ಅಂತ. ಹೆಣ್ಮಕ್ಳು ಸಹ ಓದ್ಬೋದು. ಸಪೋಸ್ ಏನನ್ನ ಆ ಒಂದು ನಲವತ್ತೆಂಟು ದಿವಸ ಆಗಿಲ್ಲ, ಅಟ್ಲೀಸ್ಟ್ ಇಪ್ಪತ್ತೊಂದು ದಿವಸ ಸಹ ಓದ್ಬೋದು ಹೆಣ್ಮಕ್ಳು. ಅದೇ ರೀತಿಲಿ ಈ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಲ್ಲ, ಆ ಒಂದು ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೇದು. ನಾವು ಏನೇ ಅನ್ಕೊಂಡಿದ್ದ ಕಾರ್ಯಗಳನ್ನು ಏನೇ ಒಂದು ಕೆಲಸ ಮಾಡಿದ್ರು ಆಗುತ್ತೆ ಅನ್ನೋ ಒಂದು ಉದ್ದೇಶ ಬೆಳಗ್ಗೆನೆ ಪ್ರಾರಂಭ ಮಾಡಬೇಕು ಅಂತ. ಅದೇ ರೀತಿ ಹನುಮಾನ್ ಚಾಲೀಸ್ನ ಮತ್ತೆ ಇಪ್ಪತ್ತೊಂದು ಈ ನಲವತ್ತೆಂಟು ದಿವಸ ಏನನ್ನ ಯಾರನ್ನ ಫಾಲೋ ಮಾಡ್ತಾರೆ ಅಂತಂದ್ರೆ, ಮಾಡ್ತೀರಿ ಅಂತಂದ್ರೆ ಅದಕ್ಕೆ ಮುಂಚೆ ಯಾವ ಒಂದು ಪ್ರತಿ ಒಂದು ಇಪ್ಪತ್ತೊಂದು ದಿವಸದಲ್ಲಿ ಒಂದು ಆ ಒಂದು ನಲವತ್ತೆಂಟು ದಿವಸ ಒಳಗಡೆ ಇಪ್ಪತ್ತೊಂದು ದಿವಸ ಬರುತ್ತಲ್ಲ, ಆ ಒಂದು ಸಮಯದಲ್ಲಿ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಮಾಡಿಕೊಂಡು, ಅಂದ್ರೆ ಒಂದು ಮಂಗಳಾರತಿ ಮಹಾಮಂಗಳಾರತಿ ತಗೊಂಡು ಬರ್ಬೇಕಾಗತ್ತೆ. ಅದೇ ರೀತಿಲಿ ಇದನ್ನ ಪ್ರಾರಂಭ ಯಾವಾಗ ಮಾಡ್ಬೇಕಂತಂದ್ರೆ ಮಂಗಳವಾರ ಅಥವಾ ಶನಿವಾರ ದಿನ ಈ ಒಂದು ಆ, ಹನುಮಾನ್ ಚಾಲೀಸನ ಪ್ರಾರಂಭ ಮಾಡ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಏನಾನ ಒಂದು ಯೂಸ್ಫುಲ್ ಆಗಿದೆ ಅನ್ನೋದಾದ್ರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈ ಹನುಮಾನ್ ಚಾಲೀಸನ ನಿಮಗೆ ಬೇಕಾದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹನುಮಾನ್ ಚಾಲೀಸ್ನ ನಾನು ಆದಷ್ಟು ಅದರ ಬ ಅದನ್ನ ಹೇಳೋದಕ್ಕೆ ವಿಡಿಯೋ ಹೇಳಿ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಆಗೋದಿಲ್ಲ, ನೀನು ಸ್ವಲ್ಪ ದಿವಸದಲ್ಲಿ ಮಾಡ್ ಮಾಡ್ತೀನಿ. ಬಟ್ ಏನಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಈ ಒಂದು ವಿಡಿಯೋದಲ್ಲಿ ಏನಾನ ಯೂಸ್ಫುಲ್ ಆಯ್ತಂದ್ರೆ ಒಂದು ಕಮೆಂಟ್ ಮಾಡಿ ಯಾವ ಥರ ಇತ್ತು ಏನು ಅಂತ ಅಂದ್ಬಿಟ್ಟು. ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಟಾಟಾ, ಸಿ you, bye.